ಉತ್ತರ ಕನ್ನಡ ಜಿಲ್ಲೆಯ ಶಿರೂರಿನಲ್ಲಿ ಗುಡ್ಡ ಕುಸಿತ ಕಾರ್ಯಾಚರಣೆ 12ನೇ ದಿನಕ್ಕೆ ತಲುಪಿದೆ. ಆದರೆ ನಾಪತ್ತೆಯಾಗಿರೋ ಕೇರಳ ಲಾರಿ ಚಾಲಕ ಹಾಗೂ ಮತ್ತಿಬ್ಬರ ಸುಳಿವು ಇನ್ನೂ ಪತ್ತೆಯಾಗಿಲ್ಲ. ಹಾಗಿದ್ರೆ ಶೋಧ ಕಾರ್ಯಕ್ಕೆ ಎದುರಾಗಿರುವ ಸವಾಲುಗಳೇನು? ಈ ಕುರಿತ ಸ್ಟೋರಿ ಇಲ್ಲಿದೆ.
ದೋಣಿಯಲ್ಲಿ ಹುಡುಕಾಡಿದ್ರೂ ಸುಳಿವಿಲ್ಲ. ಹೆಲಿಕಾಪ್ಟರ್, ಡ್ರೋನ್ ಬಳಸಿದ್ರೂ ಪ್ರಯೋಜನವಾಗ್ತಿಲ್ಲ. ದೊಡ್ಡ ಕ್ರೇನ್ ತರಿಸಿ ಕಾರ್ಯಾಚರಣೆ ಮುಗ್ದಿಲ್ಲ. ನೂರಾರು ಸಿಬ್ಬಂದಿ ಪರಿಶ್ರಮ ಹಾಕ್ತಿದ್ರೂ ಫಲ ಸಿಗ್ತಿಲ್ಲ. ಎಸ್, ಉತ್ತರ ಕನ್ನಡ ಜಿಲ್ಲೆ ಅಂಕೋಲಾ ತಾಲೂಕಿನ ಶಿರೂರು ಗುಡ್ಡ ಕುಸಿತ ದಿನಕ್ಕೊಂದು ಕಥೆಗಳಿಗೆ ಸಾಕ್ಷಿಯಾಗ್ತಿದೆ. ಶಿರೂರು ಗುಡ್ಡ ಕುಸಿತ 12ನೇ ದಿನವೂ ಕಾರ್ಯಾಚರಣೆ. ಶಿರೂರು ಭೂಕುಸಿತ ಕಾರ್ಯಾಚರಣೆ 12ನೇ ದಿನಕ್ಕೆ ಕಾಲಿಟ್ಟಿದೆ. ಉಳುವರೆ ಗ್ರಾಮದ ವೃದ್ಧೆ ಸೇರಿ ಈವರೆಗೆ ಮೃತಪಟ್ಟವರ ಸಂಖ್ಯೆ 12ಕ್ಕೆ ತಲುಪಿದೆ. ಆದರೆ ಲಾರಿ ಸಮೇತ ಗಂಗಾವಳಿ ನದಿಯಲ್ಲಿ ಹೂತು ಹೋಗಿರುವ ಕೇರಳ ಮೂಲದ ಚಾಲಕ ಅರ್ಜುನ್, ಶಿರೂರಿನ ನಿವಾಸಿ ಜಗನ್ನಾಥ್ ನಾಯಕ್, ಲೋಕೇಶ್ ನಾಯಕ್ ಅವರ ಸುಳಿವು ಇನ್ನೂ ಕೂಡ ಪತ್ತೆಯಾಗಿಲ್ಲ. ಎನ್ಡಿಆರ್ಎಫ್, ಎಸ್ಡಿಆರ್ಎಫ್, ಭೂಸೇನೆ, ನೌಕಾಸೇನೆ, ಮುಳುಗು ತಜ್ಞರು ಸೇರಿ 100ಕ್ಕೂ ಹೆಚ್ಚು ಸಿಬ್ಬಂದಿ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದಾರೆ. ಹೆಲಿಕಾಪ್ಟರ್ ಮತ್ತು ಅತ್ಯಾಧುನಿಕ ಡ್ರೋನ್ ಬಳಸಿಯೂ ಶೋಧ ಕಾರ್ಯ ನಡೆಸಲಾಗ್ತಿದೆ. ಆದರೆ ಇನ್ನೂ ಕೇರಳದ ಅರ್ಜುನ್ ಚಲಾಯಿಸುತ್ತಿದ್ದ ಮರದ ದಿಮ್ಮಿ ತುಂಬಿದ್ದ ಲಾರಿ ಪತ್ತೆಯಾಗಿಲ್ಲ.
3 ಜನರು ಸಿಕ್ಕಿಲ್ಲ. ಅದರಲ್ಲಿ ಪ್ರಮುಖವಾಗಿ ಲಾರಿ ಸಮೇತ ನಾಪತ್ತೆಯಾಗಿರುವಂತಹ ಅರ್ಜುನ್ ಪತ್ತೆಗಾಗಿ ಈಗಾಗಲೇ ಎಲ್ಲೆಡೆ ಬಹಳಷ್ಟು ಚರ್ಚೆ ಆಗ್ತಾ ಇತ್ತು. ಆದ್ರೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ಒಟ್ಟಿಗೆ ಕೈ ಜೋಡಿಸಿಬಿಟ್ಟು ಆ ಅರ್ಜುನ್ನ ಜೊತೆಗೆ ಲೋಕೇಶ್ ನಾಯಕ್ ಮತ್ತೆ ಜಗನ್ನಾಥ್ ನಾಯಕ್ ಅವರ ಮೃತದೇಹಗಳನ್ನು ಪತ್ತೆ ಮಾಡುವುದಕ್ಕೆ ಈಗಾಗಲೇ ಕಾರ್ಯಾಚರಣೆ ಬಹಳಷ್ಟು ಭರದಿಂದ ಸಾಗಿದೆ.
ಗಂಗಾವಳಿ ನದಿಯ ಬರ ಮುಳುಗು ತಜ್ಞರಿಗೆ ಸವಾಲು. ಥರ್ಮಲ್ ಸ್ಕ್ಯಾನ್ ಹಾಗೂ ಡ್ರೋನ್ ಮೂಲಕ ನದಿಯೊಳಗೆ ಕಬ್ಬಿಣದ ವಸ್ತುಗಳಿರುವ 3 ಸ್ಥಳಗಳನ್ನು ಗುರುತಿಸಲಾಗಿದೆ. ಆ ಪೈಕಿ ಒಂದು ಸ್ಥಳದಲ್ಲಿ 20 ಅಡಿ ಆಳದಲ್ಲಿ ಲಾರಿ ಇರುವ ಶಂಕೆ ಇದೆ. ಗಂಗಾವಳಿ ನದಿ ಹರಿವು ರಭಸವಾಗಿರೋದ್ರಿಂದ ಮುಳುಗು ತಜ್ಞರಿಗೂ ಶೋಧ ಕಾರ್ಯ ಸಾಧ್ಯವಾಗ್ತಿಲ್ಲ. ಭಾರೀ ಮಳೆಯೂ ಕೂಡ ಕಾರ್ಯಾಚರಣೆಗೆ ಪದೇ ಪದೇ ಅಡ್ಡಿಯಾಗ್ತಿದೆ.
ಇದೇ ಡ್ರೋನ್ ಒಂದು 3 ಮೆಟಲ್ಗಳನ್ನ ಡಿಟೆಕ್ಟ್ ಮಾಡಿಬಿಟ್ಟು ಅಲ್ಲಿ ಮೆಟಲ್ಗಳು ಇದೆ, ನದಿಯಲ್ಲಿ 3 ಮೆಟಲ್ಗಳು ಡಿಟೆಕ್ಟ್ ಇದೆ ಅಂತ ಸಹಿತ ಕನ್ಫರ್ಮ್ ಮಾಡಿರುವಂತಹ ಡ್ರೋನ್ ಇದೆ. ಆದ್ರೆ ಈಗ ನೀವು ದೃಶ್ಯದಲ್ಲಿ ನೋಡಬಹುದು ನೀರಿನ ರಭಸ ಯಾವ ಮಟ್ಟಿಗೆ ಇದೆ ಅಂತ. ಯಾಕಂದ್ರೆ ಈ ನೀರಿನ ರಭಸ ಪ್ರತಿ 8 ನಾಟ್ಸ್ ಇರೋದ್ರಿಂದ ಅಲ್ಲಿ ಯಾವುದೇ ಕಾರಣಕ್ಕೂ ಸಹಿತ ಈಜು ತಜ್ಞರು ಅಲ್ಲಿ ಒಳಗಡೆ ಹೋಗ್ಬಿಟ್ಟು ಕಾರ್ಯಾಚರಣೆ ಮಾಡುವುದಾಗಿರ್ಲಿ, ಅಲ್ಲಿ ಏನಿದೆ ಏನು ಎಂಬುದನ್ನು ತಿಳಿದುಕೊಳ್ಳಲು ಆಗ್ತಾ ಇಲ್ಲ. ನದಿಯ ದಡದಿಂದ 60 ಮೀಟರ್ ಇದೆ, ಮತ್ತೆ ಅದು ನದಿಯ ಮೇಲ್ಪದರದಿಂದ ಕೆಳಗಡೆ ಅಲ್ಲಿ ಏನು ಡಿಟೆಕ್ಟ್ ಆಗಿದೆ ಸುಮಾರು ಒಂದು 5 ಮೀಟರ್ ಒಳಗಡೆ ಇದೆ. ಯಾಕಂದ್ರೆ ನದಿಯ ಆಳ ಸುಮಾರು ಒಂದು 25ರಿಂದ 30 ಮೀಟರ್ ಆಳ ಇರುತ್ತೆ. ಆ ಆಳದಲ್ಲಿ ಸುಮಾರು ಒಂದು 5 ಮೀಟರ್ ಆಳದಲ್ಲಿ ಒಂದು ಮೆಟಲ್, ದೊಡ್ಡ ಮೆಟಲ್ ಡಿಟೆಕ್ಟ್ ಆಗ್ತಾ ಇದೆ. ಅಂದ್ರೆ ಅದು ಲಾರಿ ಇರಬಹುದು ಅಂತಾನೆ ಹೇಳ್ತಾ ಇದ್ದಾರೆ.
ಟೀ ಅಂಗಡಿ ಮನೆ ಇತ್ತು ಅನ್ನೋ ಸಣ್ಣ ಕುರುಹೂ ಇಲ್ಲ. ಜೀವಂತವಾಗಿ ಭೂಸಮಾಧಿಯಾದ ಟೀ ಅಂಗಡಿ ಕುಟುಂಬದ ಪುಟ್ಟ ಮಕ್ಕಳಾದ ಆವಂತಿಕಾ, ರೋಷನ್ ಸಂತಸದಿಂದ ಕಳೆದ ಕ್ಷಣಗಳ ವಿಡಿಯೋ ವೈರಲ್ ಆಗಿದೆ. ಆದ್ರೆ ಆ ತುಂಬು ಕುಟುಂಬವಿದ್ದ ಮನೆ ಸಂಪೂರ್ಣ ನಾಮಾವಶೇಷವಾಗಿದೆ. ಈ ಹಿಂದೆ ಮನೆ ಇದ್ದ ದೃಶ್ಯ ಮತ್ತು ಈಗಿನ ದೃಶ್ಯ ನೋಡಿದ್ರೆ ಅಲ್ಲೊಂದು ಮನೆ ಇತ್ತು, ಆಲದ ಮರವಿತ್ತು ಎಂಬ ಸಣ್ಣ ಕುರುಹು ಇಲ್ಲವಾಗಿದೆ.
ಇದೇ ಸ್ಥಳದಲ್ಲಿ ಆ ಹೋಟೆಲ್ ಇತ್ತು. ಹೋಟೆಲ್ನ ಹಿಂಭಾಗದಲ್ಲಿ ಅವರು ಮನೆ ಮಾಡಿದ್ರು. ಅದೇ ಮನೆಯಲ್ಲಿ ತಮ್ಮ ಬರ್ತಡೇ ನಿಮಿತ್ತ ಹಿರಿಯರ ಮುಂದೆ ಕುಣಿದು ಕುಪ್ಪಳಿಸಿದ ಸ್ಥಳ ಇದು. ಇದೇ ಸ್ಥಳದಲ್ಲಿ ಅವರ ಕೊನೆಯ ಉಸಿರು ಎಳಿತಾರಂತ ಅವರಿಗೂ ಅನ್ಕೊಂಡಿರ್ಲಿಲ್ಲ. ಕೇವಲ ಒಂದೇ ನಿಮಿಷದ ಗುಡ್ಡ ಕುಸಿತದಿಂದ ಪೂರ್ತಿಯಾಗಿ ಮನೆ, ಅಲ್ಲಿರುವಂತ ದೊಡ್ಡ ಆಲದ ಮರ, ಅಷ್ಟೇ ಅಲ್ಲದೆ ಅಲ್ಲಿರುವಂತಹ ಜನರು ಪೂರ್ತಿಯಾಗಿ ನಿರ್ನಾಮವಾಗಿದ್ದಾರೆ.
ಶಿರೂರು ಗುಡ್ಡದ ಮಣ್ಣು ರಸ್ತೆಗೆ ಬರದಂತೆ ತಡೆಗೋಡೆ. ಗುಡ್ಡ ಕುಸಿದು ಹೆದ್ದಾರಿ ಮೇಲೆ ಬಿದ್ದಿದ್ದ ಸಾವಿರಾರು ಟನ್ ಮಣ್ಣನ್ನ ತೆರವು ಮಾಡಲಾಗಿದೆ. ಆದ್ರೆ ಶಿರೂರು ಬಳಿಯ ರಾಷ್ಟ್ರೀಯ ಹೆದ್ದಾರಿ 66 ಇನ್ನೂ ಕೂಡ ವಾಹನಗಳ ಸಂಚಾರಕ್ಕೆ ಮುಕ್ತವಾಗಿಲ್ಲ. ಮತ್ತೆ ಗುಡ್ಡ ಕುಸಿಯುವ ಭೀತಿ ಹಿನ್ನೆಲೆ ತಡೆಗೋಡೆ ನಿರ್ಮಿಸುವ ಕಾರ್ಯ ಮಾಡಲಾಗ್ತಿದೆ.
ರಸ್ತೆಯ ಮೇಲೆ ಮಣ್ಣು ಬರದಂತೆ ತಡೆಗೋಡೆಗಳನ್ನ ಹಾಕುವುದಕ್ಕೆ ಈಗಾಗಲೇ ಕೆಲಸ ನಡೀತಾ ಇದೆ. ಯಾಕೆಂದ್ರೆ ಗುಡ್ಡ ಕುಸಿಯುವ ಕೆಲಸ ನಿರಂತರವಾಗಿ ನಡೀತಾನೆ ಇದೆ.
ಇನ್ನು ನಿನ್ನೆ ಕೇರಳ ಸಚಿವ ರಿಯಾಜ್ ಅಹಮದ್ ಮತ್ತು ಇಬ್ಬರು ಶಾಸಕರು ಶಿರೂರಿಗೆ ಭೇಟಿ ನೀಡಿದ್ದು ಲಾರಿ ಚಾಲಕ ಅರ್ಜುನ್ ಪತ್ತೆ ಕಾರ್ಯದ ಬಗ್ಗೆ ಮಾಹಿತಿ ಪಡೆದಿದ್ದಾರೆ. ಒಟ್ನಲ್ಲಿ ಇಂದಾದರೂ ಲಾರಿ ಪತ್ತೆ ಆಗುತ್ತಾ, ನಾಪತ್ತೆ ಆದ ಮೂವರ ಸುಳಿವು ಸಿಗುತ್ತಾ ಗೊತ್ತಿಲ್ಲ. ಉತ್ತರ ಕನ್ನಡದಿಂದ ಸೂರಜ್, TV9.